ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರು ನಮ್ಮ ದೇಶ ಬಿಟ್ಟು ತೊಲಗಬೇಕು ಅನ್ನುವ ಒಂದು ಉದ್ದೇಶ ಇಟ್ಟುಕೊಂಡು, ನಮ್ಮ ಮನೆ ಒಳಗೆ ಏನಾದರೂ ಇಲಿ ಬಂದ್ರೆ ಬಟ್ಟೆ ಅದರಿಂದ ಕಡಿತೈತೆ ಅಂತ ತಿಳ್ಕೊಂಡು ಇಲಿ ಪಾಷಾಣ ಹಾಕಿ ಕೊಲ್ತಾ ಇದ್ದೇವೆ. ಆದ್ರೆ ಇಲಿಯನ್ನೇ ತನ್ನ ವಾಹನ ಯಾಕೆ ಇಟ್ಕೊಂಡ ಮನಸ್ಸು ಅನ್ನೋದೈತಲ್ಲ, ಮನಸ್ಸು ಬಹಳ ಚಂಚಲ, ಬಹಳ ಚಪಲ, ಬಹಳ ಚೇಷ್ಟೆ ಮಾಡುತ್ತೆ. ಇಲಿ ಅನ್ನುವ ಚಂಚಲತೆಯನ್ನೇ ಮೆಟ್ಟಿ ನಿಂತು ನಾವು ಒಂದು ಜ್ಞಾನದ ಶಿಖರವನ್ನು ಏರ್ಬೇಕನ್ನೋದಕ್ಕೆ ಇಲಿಯನ್ನ ವಾಹನ ಹೋಗ್ಲಿ ಅನ್ನೋದಕ್ಕೆ ಹಾಲನ್ನು ಎರಿತಾ ಇದೆ ನಾಗರ ಪಂಚಮಿ ಒಳಗೆ. ವಿನಃ ಹಾಲು ಹಾವಿನ ಆಹಾರ ಅಲ್ಲ, ಅದು ಹಾಲು ಕುಡಿಯುವುದಿಲ್ಲ, ಹುಳ ಹುಪ್ಪಳಿ ತಿಂತೈತಿ ಕಪ್ಪಿ, ಇಲಿ ಅಂತೂ ಅದಕ್ಕೆ ಜಿಲೇಬಿ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
Hello guys, welcome back to Mr.Allrounder17 YouTube channel. ನಾನು ನಿಮ್ಮ ಪ್ರೀತಿಯ ಸುಮಂತ್ ಮಾತಾಡ್ತಾ ಇರೋದು. ಮೊದಲನೇದಾಗಿ ಎಲ್ರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಗಣೇಶನ ಹಬ್ಬದ ಪ್ರಯುಕ್ತ ನಮ್ಮ ಗುರುಗಳಾದ ಶ್ರೀ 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 ಚನ್ನಬಸವ ಶಿವಯೋಗಿಗಳು, ಗುಡ್ಡಾರದ ವಿರಕ್ತ ಮಠ, ನೀಲಗುಂದ, ಇವರು ವಿಶೇಷವಾಗಿ ಗಣೇಶನ ಬಗ್ಗೆ ಮಾಹಿತಿ ಕೊಡ್ತಾರೆ. ಅದಕ್ಕೆ ನಾವಿಲ್ಲಿಗೆ ಬಂದಿದ್ದೀವಿ. ಬನ್ನಿ, ಗುರುಗಳ ಹತ್ರ ಗಣೇಶನ ಹಬ್ಬವನ್ನು ಯಾಕೆ ಆಚರಣೆ ಮಾಡ್ತಾರೆ, ಇದರ ಉದ್ದೇಶ ಏನು ಅನ್ನೋದನ್ನ ತಿಳ್ಕೊಂಬರೋಣ.
ಇಂದು ನಾಡಿನಾದ್ಯಂತ ಗಣೇಶನ ಹಬ್ಬ. ಇದು ನಮ್ಮ ಭಾರತೀಯ ಸಂಸ್ಕೃತಿಗೆ ಹೆಚ್ಚಿನ ಮಹತ್ವವಾಗಿರ್ತಕ್ಕಂಥದ್ದು ಗಣೇಶ ಹಬ್ಬ. ಇಂದು 7/9/2024 ಈ ವರ್ಷದ್ದು. ಈ ಇಂಗ್ಲಿಷ್ ಪದ್ಧತಿ ಪ್ರಕಾರ ನಮ್ಮ ಗಣೇಶ ಚೌತಿ ಬರುವುದಿಲ್ಲ. ನಮ್ಮ ಭಾರತೀಯ ಪರಂಪರೆ ಪ್ರಕಾರ ಭಾದ್ರಪದ ಶುಕ್ಲದ ಚೌತಿ ಗಣೇಶನನ್ನು ಇಡ್ತಕ್ಕಂಥ ಹಬ್ಬ. ಈ ಗಣೇಶನನ್ನು ಎಲ್ಲರೂ ದೇವಾನುದೇವತೆಗಳೊಳಗೆ ಈತ ಗಣಾಧಿಪತಿ. ಎಲ್ಲ ಗಣಗಳಿಗೆ, ದೇವಾನುದೇವತೆಗಳಿಗೆ ಇವನೇ ಮುಖ್ಯ. ಇವನ ಪೂಜೆ ನಂತರ, ಇವನ ಧ್ಯಾನ ನಂತರ ಮುಂದ್ಗಡೆ ಹೋಗ್ತಕ್ಕಂಥದ್ದು. ಅದೇ ರೀತಿಯಾಗಿ ಈ ಎಲ್ಲರ ಭಾರತೀಯರ ಮನುಷ್ಯರು ಉಳ್ಕೊಂಡಿರುವಂಥ ಈ ಗಣೇಶ ಮುಂದೆ ಇದಕ್ಕೆ ಜಾತಿ, ಮತ, ಪಂಥ, ವರ್ಗ, ವರ್ಣ ಭೇದ ಇಲ್ಲದೆ ಎಲ್ಲ ಜನಾಂಗೀಯರು ಕೂಡ ಇದನ್ನು ಆಚರಿಸ್ತಾ ಇದ್ದಾರೆ. ಯಾಕಂದರೆ ಗಣೇಶ ವಿದ್ಯದ ಪರ್ವತ, ವಿಘ್ನನಾಶಕ. ಈತನಲ್ಲಿ ವಿಶೇಷವಾಗಿರ್ತಕ್ಕಂಥ ಗುಣ ಅಂದರೆ ಬುದ್ಧಿವಂತಿಕೆ. ಈ ಬುದ್ಧಿವಂತಿಕೆ ಎಲ್ಲರಿಗೂ ಬೇಕನ್ನೋ ಉದ್ದೇಶಕ್ಕಾಗಿ ಇಡೀ ನಮ್ಮ ಭಾರತ ತುಂಬ ಆಚರಿಸ್ತಾ ಇದ್ದಾರೆ. ಎಲ್ಲರೂ ಮನೆಯಲ್ಲಿಟ್ಟು ಪೂಜೆ ಮಾಡ್ತಾಯಿದ್ರು.
ಆದರೆ ಸ್ವಾತಂತ್ರ್ಯ ಪೂರ್ವದಲ್ಲಿ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗೋದಕ್ಕಿಂತ ಪೂರ್ವದಲ್ಲಿ ನಮ್ಮನ್ನು ಬ್ರಿಟಿಷರು ಆಳುತ್ತಿದ್ದರು. ಆ ಸಮಯದಲ್ಲಿ ಬ್ರಿಟಿಷರು ನಮ್ಮ ದೇಶ ಬಿಟ್ಟು ತೊಲಗಬೇಕು ಅನ್ನುವ ಒಂದು ಉದ್ದೇಶ ಇಟ್ಟುಕೊಂಡು ನಮ್ಮ ದೇಶದಲ್ಲಿ ಜನಾಂಗಿಗಳಿಗೆ, ಭಾರತೀಯ ಜನಾಂಗಗಳಿಗೆ ದೇಶ ಪ್ರಜ್ಞೆ ಮೂಡಿಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಪ್ರಪ್ರಥಮವಾಗಿ ಮುಂಬೈಯಲ್ಲಿ ಲೋಕಮಾನ್ಯ ತಿಲಕರು ಅಂತಕ್ಕಂಥ ಮಹಾ ಮೇಧಾವಿಗಳು, ಲೋಕಮಾನ್ಯರವರು, ಅವರು ಒಂದು ವಿಚಾರ ಮಾಡಿ ಗಣೇಶ ಹಬ್ಬವನ್ನು ಸಾರ್ವಜನಿಕವಾಗಿ ಸಾರ್ವತ್ರಿಕಗೊಳಿಸೋನು ಅನ್ನೋ ಉದ್ದೇಶ ಇಟ್ಕೊಂಡು ಮನೆಯೊಳಗಿಡುವಂಥ ಗಣಪನನ್ನು ಬೀದಿಗೆ ಓಣಿಗೆ ತಂದು ಸ್ಥಾಪಿಸಿದರು. ಸಾರ್ವಜನಿಕ ಗಣಪನ ಇಡುವ ಸಮಯದೊಳಗೆ ಅನೇಕ ಒಂದಿಷ್ಟು ಆಡಂಬರದಿಂದ ಅದನ್ನೆಲ್ಲ ವೈಭವೀಕರಿಸಿದಾಗ ಮುಂದೆ ಜನ ಎಲ್ಲ ಸೇರಿರ್ತೈತಿ. ಆವಾಗ ಲೋಕಮಾನ್ಯ ತಿಲಕರು, ಅನೇಕ ಸ್ವಾತಂತ್ರ್ಯ ಹೋರಾಟಗಾರರು, ದೇಶಪ್ರೇಮಿಗಳು ಅವರೆಲ್ಲ ಏನು ಮಾಡ್ತಾ ಇದ್ದಾರೆ, ಜನರಿಗೆ ದೇಶದ ಬಗ್ಗೆ ಅಭಿಮಾನವನ್ನು, ಕೆಚ್ಚದೆಯನ್ನು, ಸ್ಫೂರ್ತಿಯನ್ನು ಮೂಡಿಸಿ ಇದನ್ನೆಲ್ಲ ಜನರು ಕೂಡಿಸಿದ್ರು. ಆ ಉದ್ದೇಶಕ್ಕಾಗಿ ಸಾರ್ವಜನಿಕ ಗಣಪನನ್ನು ಇಡುವ ಉದ್ದೇಶ ಬಂತು. ಮುಂದೆ ಇದು ಎಲ್ಲಿಗೆ ಬಂದು ಹತ್ತೈತೆ ಅಂದ್ರೆ, ಇತ್ತಿತ್ತಲಾಗಿ ಯುವಕರಲ್ಲಿ ಈ ಸಾರ್ವಜನಿಕ ಗಣಪನ ಇಡುವುದ್ರ ಜೊತೆಗೆ ಮಜಾ, ಮಸ್ತಿ, ಮೋಜು, ಆಡಂಬರ, ಕುಣಿತ, ಕುಡಿತ ಇವುಗಳಿಂದ ವೈಭವೀಕರಿಸಿ ಈ ಗಣೇಶ ಹಬ್ಬ ಅರ್ಥವನ್ನು ಕಳ್ಕೊಂಡ್ಬಿಟ್ಟಿದೆ. ಇದೊಂದು ಆಡಂಬರದ ಮತ್ತು ಯುವಕರ ಜೊತೆಗೆ 16ರಿಂದ 30 ವರ್ಷ ಒಳಗಿನ ಮದವೇರಿದ ವಯಸ್ಸಿನ ಮದವೇರಿದ ಹುಡುಗರು ಆಚರಿಸುವಂಥ ಹಬ್ಬ ಅನ್ನೋಷ್ಟು ಮಟ್ಟಿಗೆ ಇದು ತೀರ್ಮಾನ ಆಗಿ, ಇದರಲ್ಲಿ ಇವು ದೊಡ್ಡ ದೊಡ್ಡ ಯಜಮಾನರು, ಬುದ್ಧಿವಂತರು, ವಿಜ್ಞಾನಿಗಳು ಅಥವಾ ವೈಚಾರಿಕ ಉಳ್ಳವರು, ಸಭ್ಯಗ್ರಸ್ತರು ಇದರಲ್ಲಿ ಯಾರು ಪಾಲ್ಗೊಳ್ಳುವುದಿಲ್ಲ. ಮನೆಯಲ್ಲೆಲ್ಲ ಗಣೇಶನಿಟ್ಟು ಸಂಭ್ರಮ ಸಡಗರದಿಂದ ಪೂಜೆ ಮಾಡ್ತಾರೆ. ಅದೇ ರೀತಿಯಾಗಿ ಈ ಮಟ್ಟಕ್ಕೆ ಬಂದಿರುವುದು ಶೋಚನೀಯ ಅಂತಕೊಂಡು ನಮ್ಗೆ ಅನಿಸ್ತಾ ಇದೆ. ಇರಲಿ. ಮತ್ತು ಗಣೇಶನನ್ನು ನಾವು ಪೂಜೆ ಮಾಡುವ ಉದ್ದೇಶ ಏನಂದರೆ, ಗಣೇಶನೊಳಗ ಮನುಷ್ಯನ ದೇಹ ಇದೆ, ಜೊತೆಗೆ ಪ್ರಾಣಿ ದೇಹನೂ ಐತಿ. ಮನುಷ್ಯ ಮತ್ತು ಪ್ರಾಣಿ ಸೇರೈತಿ ಅದ್ರಾಗ. ನೋಡಿದರೆ ಗಣೇಶ ಮನುಷ್ಯನಾದ್ರೆ ಮುಖ ಮಾತ್ರ ಗಜಾನನ, ಆನೆಯ ಮುಖವನ್ನು ತಂದು ಅಂಟಿಸ್ಕೊಂಡಿದ್ದಾರೆ. ಆ ಉದ್ದೇಶಕ್ಕಾಗಿ ಇಲ್ಲಿ ಏನಾಗಿದೆ ಅಂತಂದ್ರೆ, ನಾವು ಪ್ರಾಣಿ ಪಶು ಪಕ್ಷಿಗಳನ್ನು ಮತ್ತು ಮನುಷ್ಯರನ್ನು ಇಬ್ಬರನ್ನೂ ಕೂಡ ಸಕಲ ಜೀವಾತ್ಮನಿಗೆ ಲೇಸನ್ನು ಬಯಸಬೇಕು ಅನ್ನೋ ಉದ್ದೇಶಕ್ಕಾಗಿ ಇದೊಂದು ಜ್ಞಾನಿಗಳ, ಋಷಿಮುನಿಗಳ ಒಂದು ಕಾಲ್ಪನಿಕ ಪೌರಾಣಿಕ ಒಂದು ದೇವಾನುದೇವತೆಗಳಾಗಿದ್ದರಿಂದ ನಾವು ಇದನ್ನು ಸಾಂಕೇತಿಕವಾಗಿ ಹಬ್ಬ ಆಚರಿಸಬೇಕು, ಸಾಂಕೇತಿಕವಾಗಿ ಗಣೇಶನನ್ನು ಇಡಬೇಕು. ಆದರೆ ಅಲ್ಲೇನು ನಮಗೆ ಬೇಕಾಗಿರುವಂಥ ಆ ಅರ್ಥವಂತಿಕೆಯನ್ನು ಸಂಗ್ರಹಿಸಿಕೊಂಡು ನಾವು ಆ ರೀತಿಯಾಗಿ ಪರಿವರ್ತನೆಗೊಳ್ಳುವುದಕ್ಕಾಗಿ ಈ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಇಲ್ಲಿ ಕಿವಿಗಳು ದೊಡ್ಡದವು ಗಣಪಂದು, ಕಣ್ಣುಗಳು ಸಣ್ಣದವು, ಹೊಟ್ಟೆ ದೊಡ್ಡದಿದೆ, ತಲೆನೂ ಕೂಡ ಬಂಗಾರದ ಕಿರೀಟದಿಂದ ಶೋಭಿಸ್ತಾ ಇದೆ. ಇಲ್ಲಿ ದೇಹದಲ್ಲಿ ಕೂಡ ನಮ್ಮ ಕಿವಿಗಳು ವಿಶಾಲವಾಗಿರಬೇಕು. ಯಾಕಂದ್ರೆ ಒಳ್ಳೆಯದನ್ನು, ಮಹಾತ್ಮರ ಚರಿತ್ರೆಗಳನ್ನು, ಸದ್ಗುಣಗಳನ್ನು ಇವನು ಕೇಳುವಂತಕ್ಕಂಥದ್ದು ವಿಶಾಲವಾಗಿ ಕಿವಿ ಇರಬೇಕು. ಅದಕ್ಕಾಗಿ ಕಿವಿ ವಿಶಾಲವಾಗಿದೆ. ಇನ್ನು ನಾವು ನೋಡುವಂಥ ನೋಟ ಕ್ರೂರ ದೃಷ್ಟಿ ಆಗಬಾರ್ದು, ವಕ್ರ ದೃಷ್ಟಿ ಆಗಬಾರ್ದು. ಅದು ಮತ್ತೊಬ್ಬರಿಗೆ ಕೆಂಡ ಗಂಡಿನಿಂದ ನೋಡಿ ಅವರನ್ನು ಕೆಕ್ಕರಿಸಿ ಕಾರುವಂಥದ್ದು ಕಣ್ಣುಗಳಿಂದನೇ ಮನುಷ್ಯನ ಒಂದು ಭಾವನೆಗಳನ್ನು ವ್ಯಕ್ತ ಆಗ್ತೈತೆ. ಅದಕ್ಕಾಗಿ ಅಂಥ ಕಣ್ಣುಗಳಿಂದ ಮಕ್ಕಳು ಕೂಡ ಹೆದರುವಂಥ ಪ್ರಸಂಗ ಇರ್ತಾವೆ. ಕಣ್ಣು ದೃಷ್ಟಿ ಮಹಾದೃಷ್ಟಿ ಅದು. ಅದಕ್ಕಾಗಿ ನಮ್ಮ ಕಣ್ಣುಗಳು ಸಾತ್ವಿಕ, ಸರಳತೆ, ಸೂಕ್ಷ್ಮತೆ ದೃಷ್ಟಿಯಿಂದ ಮನುಷ್ಯ ನೋಡಿದಾಗ ಮನುಷ್ಯನ ಮನಸ್ಸು ಅರಳುತ್ತೆ, ಮನುಷ್ಯನ ಮನಸ್ಸು ಕೆರಳಬಾರದು ಅನ್ನೋ ಉದ್ದೇಶಕ್ಕಾಗಿ ಸಣ್ಣ ಕಣ್ಣುಗಳನ್ನು ಗಣಪತಿ ನಮಗೆ ಸಿಗ್ನಲ್ ತೋರಿಸ್ತಾರೆ. ಕಿವಿಗಳಂತೂ ವಿಶಾಲವಾಗಿರಬೇಕು, ಚಾಡಿ ಕೇಳುವಂಥ ಕಿವಿಗಳಾಗಬಾರ್ದು, ಒಳ್ಳೆ ಮಾತು ಕೇಳುವಂಥ ಕಿವಿಗಳಾಗಬೇಕು ಅನ್ನೋದಕ್ಕೆ ಕಿವಿಗಳು. ಇನ್ನು ಜೊತೆಗೆ ಶಿರವೇ ಹೊನ್ನ ಕಳಸ ಅಂತ ಬಸವಣ್ಣನವರು ಹೇಳಿದರು. ಈ ದೇಹಕ್ಕೆ ಎಲ್ಲ ಪವರ್ಫುಲ್ ಆಗಿರ್ತಕ್ಕಂಥ ಜ್ಞಾನ ಎಲ್ಲಿದೆ ಅಂದ್ರೆ ತಲೆ. ಅದಕ್ಕೆ ಶಿರವನ್ನ ಕಳಸವಯ್ಯ, ಇದಕ್ಕೆ ಬಂಗಾರದ ಕಳಸ ಅಂತ. ಅದಕ್ಕೆ ಗಣಪತಿ ಒಳ್ಳೆಯ ಬಂಗಾರದ ಕಿರೀಟವನ್ನು ಇಟ್ಟುಕೊಂಡು ತಲೆಯನ್ನು ಸುಂದರವಾಗಿರಿಸಿದ್ದಾನೆ. ನಾವು ಕೂಡ ಇಡೀ ದೇಹದ ಸಂಪೂರ್ಣವಾಗಿರ್ತಕ್ಕಂಥ ಜ್ಞಾನ ಅರಿವು ತಲೆಯಲ್ಲಿರ್ಬೇಕು. ಅದಕ್ಕೆ ಹೇಳ್ತಾ ಇದ್ದಾರೆ ಪೀಸ್ ಆಫ್ ಮೈಂಡ್. ಇದರಿಂದ ಏನಾಗ್ತೈತಿ, ತಲೆ ಶಾಂತಿ ಆದಾಗ ಗ್ರೇಸ್ ಆಫ್ ಗಾಡ್, ದೈವಿ ಸಂಪತ್ತನ್ನು ಗಳಿಸಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶಕ್ಕಾಗಿ ತಲೆಯನ್ನು ಸುಂದರವಾಗಿ ಕಂಗೊಳಿಸುವಂತೆ ಕಿರೀಟವಾಗಿ ಇಟ್ಕೊಂಡಿದ್ದಾನೆ ಗಣೇಶ. ಇನ್ನು ಹೊಟ್ಟೆ ದೊಡ್ಡದಿದೆ. ನಾವು ಕೂಡ ಹೊಟ್ಟೆ ದೊಡ್ಡದಂತ ಇಟ್ಕೊಂಡು ತೀರಾ ಉಂಡುಂಡು ಟೊಣ್ಣನಾಗಿ ದೊಡ್ಡ ಹೊಟ್ಟೆ ಡೊಳ್ಳರ್ ಹೊಟ್ಟೆ ಮಾಡ್ಕೊಂಡು ಹೋದ್ರೆ ಅದೇನಾಗ್ತೈತೆ, ರೋಗದ ಆಗರ ಆಗ್ತೈತೆ. ಅಂದರೆ ಸ್ವಲ್ಪ ಹೊಟ್ಟೆ ಇರೋದ್ರಿಂದ ಏನಂತಾರಂದ್ರೆ, ಏನಾದರೂ ಕೆಟ್ಟದ್ದನ್ನು ಮಕ್ಕಳು ಮಾಡಿದರೆ ಅಥವಾ ಸಣ್ಣವ್ರು ಏನಾದರೂ ಮಾಡಿದಾಗ, ಏನಪ್ಪ ಸಣ್ಣ ಮಕ್ಕಳು ಮಾಡಿ ಹೊಟ್ಟೆಗೆ ಹಾಕೋ ಅಂತ ಅಂದ್ರೆ, ಹೊಟ್ಟೆಗೆ ಹಾಕೋದ್ರಿಂದ ನಾವು ಸಹಿಸ್ಕೊಳ್ಳೋ ಗುಣ, ತಾಳ್ಮೆ ಗುಣ, ಅವರಿಗೆ ಬುದ್ಧಿವಾದ ಹೇಳೋ ಗುಣ ಬರುತ್ತೆ ಅನ್ನೋದಕ್ಕೆ ಗಣೇಶ ಬರೀ ಕರಿಗಡುಬನಷ್ಟೇ ತುಂಬಿಕೊಂಡಿಲ್ಲ, ಎಲ್ಲರೂ ಮಾಡಿದ ತಪ್ಪನ್ನು ನುಂಗಿ ಅವರಿಗೆ ಒಳ್ಳೆತನವನ್ನು ಆಶೀರ್ವದಿಸ್ತಕ್ಕಂಥ ಗುಣ ಹೊಟ್ಟೆಯಲ್ಲಿ ಐತೆ ಅನ್ನೋದನ್ನು ಇಟ್ಕೊಂಡಿದ್ದಾನೆ. ಜೊತೆಗೆ ಅವನ ಕೈಗಳು ವರದ ಹಸ್ತ, ಒಂದು ಕೈಯಲ್ಲಿ ವರದ ಹಸ್ತ ಐತಿ, ಇನ್ನೊಂದು ಕೈಯಲ್ಲಿ ಶಂಕರ ಚಕ್ರ ಲಿಂಗೈನು ಕೂಡ ಇಟ್ಟು ಪೂಜಿಸುವಂಥದ್ದು ಕೂಡ ಇನ್ನು ಗಣೇಶನಲ್ಲಿ ಐತಿ. ಮತ್ತು ಅವನಿಗೆ ಜನಿವಾರನ ಐತಿ, ಲಿಂಗೈನೂ ಐತಿ, ಎಲ್ಲವೂ ಕೂಡ ಇರುವುದರಿಂದ ಆತ ಎಲ್ಲರಿಗೂ ಪ್ರಿಯನಾಗಿರ್ತಕ್ಕಂಥವ ಅನ್ನೋದನ್ನು ಕೂಡ ಗೊತ್ತಾಗ್ತೈತಿ. ಮತ್ತು ಹಾವು ಹೊಟ್ಟಿಗೆ ಹಾವನ್ನು ಸುತ್ತಿದ್ದಾನೆ ನೋಡಿದರೆ, ಹಾವು ವಿಷಜಂತು. ಆಮೇಲೆ ಅವನ ವಾಹನ ಇಲಿ, ಕ್ಷುದ್ರವಾಗಿರ್ತಕ್ಕಂಥ ಇಲಿಯನ್ನ ನಮ್ಮ ಮನೆಯೊಳಗೆ ಏನಾದ್ರೂ ಇಲಿ ಬಂದ್ರೆ ಬಟ್ಟೆ ಅದರಿಂದ ಕಡಿತೈತೆ ಅಂತ ತಿಳ್ಕೊಂಡು ಇಲಿ ಪಾಷಾಣ ಹಾಕಿ ಕೊಲ್ತಾ ಇದ್ದೇವೆ. ಆದ್ರೆ ಇಲಿಯನ್ನೇ ತನ್ನ ವಾಹನ ಯಾಕೆ ಇಟ್ಕೊಂಡನಂದ್ರೆ, ಮನುಷ್ಯನ ಮನಸ್ಸು ಅನ್ನೋದೈತಲ್ಲ, ಮನಸ್ಸು ಬಹಳ ಚಂಚಲ, ಬಹಳ ಚಪಲ, ಬಹಳ ಚೇಷ್ಟೆ ಮಾಡುತ್ತೆ. ಅದು ಪಾರ್ಜದಂತೆ ಹರಿದಾಡುವಂಥ ಮನಸ್ಸನ್ನ ಏಕಾಗ್ರತೆಗೊಳಿಸಬೇಕು. ಇಲಿ ಅನ್ನುವ ಚಂಚಲತೆಯನ್ನು ಮೆಟ್ಟಿ ನಿಂತು ನಾವು ಒಂದು ಜ್ಞಾನದ ಶಿಖರವನ್ನು ಏರ್ಬೇಕನ್ನೋದಕ್ಕೆ ಇಲಿಯನ್ನು ವಾಹನ ಮಾಡ್ಕೊಂಡಿದ್ದಾನೆ, ತನ್ನ ಎಡಗಾಲಿನಲ್ಲಿ ಇಟ್ಟಿದ್ದಾನೆ ಅದನ್ನು. ಮತ್ತು ಹಾವು ಕೂಡ ವಿಷಜಂತು. ಅದು ನಾವು ಹಾವನ್ನು ಕಚ್ಚಿದರೆ ಮನುಷ್ಯ ಸತ್ತ ಹೋಗ್ತಾ ಇದ್ದಾನೆ ಅಂತ ಹಾವಿನೊಳಗೆ ವಿಷ ಐತಿ. ಆ ವಿಷ ಹೋಗ್ಲಿ ಅನ್ನೋದಕ್ಕೆ ಹಾಲನ್ನು ಎರಿತಾ ಇದೆ ನಾಗರ ಪಂಚಮಿ ಒಳಗೆ. ವಿನಃ ಹಾಲು ಹಾವಿನ ಆಹಾರ ಅಲ್ಲ, ಅದು ಹಾಲು ಕುಡಿಯೋದಿಲ್ಲ, ಹುಳ ಹುಪ್ಪಳಿ ತಿಂತೈತಿ. ಕಪ್ಪಿ ಇಲಿ ಅಂತೂ ಅದಕ್ಕೆ ಜಿಲೇಬಿ ಇದ್ದಂಗೆ ಜಹಾಂಗೀರ್ ಇದ್ದಂಗೆ ತಿನ್ನುತ್ತೆ ಅದು. ಆ ರೀತಿಯಾಗಿ ಅಂಥ ಹಾವನ್ನು, ಕ್ಷುದ್ರವಾಗಿ ಅಂತ ಇಲಿಯನ್ನು, ವಿಷಪೂರಿತ ಹಾವನ್ನು, ಇದನ್ನೆಲ್ಲ ಸುತ್ತಕೊಂಡು ನಮಗೆ ಒಂದು ಒಳ್ಳೆಯ ಸಿಗ್ನಲವನ್ನು, ನಮ್ಮ ಒಳ್ಳೆಯ ಸಾಂಕೇತಿಕವಾಗಿ ಇದನ್ನು ಕೊಡುವಂಥದ್ದು ಗಣಪತಿ ಹಬ್ಬ. ಮತ್ತು ಅವನಿಗೆ ಬಹಳಷ್ಟು ಜನ ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಅವನು 3 ದಿನ ಇಟ್ಟುಕೊಂಡು ಕಳಿಸೋದು ಏನೈತಲ್ಲ, ನಮಗೆ ಅವನು ನಿತ್ಯ ಪೂಜೆ ಮಾಡ್ಲಿಕ್ಕೆ ಆಗೋದಿಲ್ಲ, ಆಡಂಬರ ಪೂಜೆ ಅಂತ 3 ದಿನಕ್ಕೆ, 9 ದಿನಕ್ಕೆ, 11 ದಿನಕ್ಕೆ ಕಳಿಸೋ ಸಂಪ್ರದಾಯ ಐತಿ. ಆದ್ರೆ ಗಣೇಶ ಶಾಶ್ವತವಾಗಿ ನಮ್ಮ ಮನೆಯೊಳಗೆ, ಮನುಷ್ಯನೊಳಗೆ ಉಳಿಯುವಂಥವ. ಅದಕ್ಕೆ ಒಂದು ಜೋಕ್ ಹೇಳ್ತಾನೆ ನಿಮಗೇನಂದ್ರೆ, ವಿಮಾನದಾಗ ಎಲ್ಲರೂ ಹೊಂಟಿದ್ರಂತ ಪ್ರಯಾಣಿಸುವಾಗ, ಎಲ್ಲ ಜಾತಿ ಕ್ರಿಶ್ಚಿಯನ್ಸು, ಬೌದ್ಧ, ಹಿಂದೂ, ಮುಸ್ಲಿಂ, ಎಲ್ಲ ಜೈನ, ಶೀಖ ಎಲ್ಲರೂ ಇದ್ರು. ಒಮ್ಮೆಲೆ ಒಮ್ಮೆಲೆ ಪೈಲಟ್, ವಿಮಾನ ಪೈಲಟ್ ಅಂತರಿಕ್ಷದಲ್ಲಿ ಹೋಗೋ ಕಾಲಕ್ಕೆ ಯಾಂತ್ರಿಕವಾಗಿ ಯಾಂತ್ರಿಕ ದೋಷದಿಂದ ವಿಮಾನ ಮುಳುಗುತ್ತದೆ, ಬೀಳುತ್ತದೆ, ಭೂಮಿ ಫ್ರೆಶ್ ಆಗ್ತೈತಿ, ಅದಕ್ಕೆ ನೀವೆಲ್ಲ ಹಾರ್ಕೋಬೇಕು ಅಂತ ತಿಳ್ಕೊಂಡು ಸಿಗ್ನಲ್ ಕೊಟ್ಟ ಹೇಳಿದ. ಎಲ್ಲರೂ ವಿಮಾನದಿಂದ ಪ್ಯಾರಾಚೂಟನ್ನು ಕಟ್ಟಿಕೊಂಡು ಅವರಲ್ಲಿಂದ ಹಾರಿ ಬಿಡ್ತಾ ಇದ್ದಾರೆ. ಏನಂತ, ಭಗವಂತ ಯೇಸು ಭಕ್ತರಿದ್ದರೆಲ್ಲ ಕ್ರಿಶ್ಚಿಯನ್ರು ಯೇಸು ಕ್ರಿಸ್ತ ಜೀಸಸ್ ಅಂತ ಹಾರಿದ್ರು, ಅವ್ರನ್ನ ಅವ ಕಾಪಾಡಿದ. ಆಮೇಲೆ ಮುಸಲ್ಮಾನರು ಮಾಮ್ಲಮದೀನ್ ಅಂತ ತಿಳ್ಕೊಂಡು ಅವನು ಮೊಹಮ್ಮದ್ ಪೈಗಂಬರ್ ನೆನೆಸಿದ್ರು, ಅವ ರಕ್ಷಣೆ ಮಾಡಿದ. ಬೌದ್ಧರು ಬುದ್ಧನನ್ನು ನೆನೆಸಿದ್ರು, ಅವ ರಕ್ಷಣೆ ಮಾಡಿದ, ಕೆಳಗೆ ಬಿದ್ದು ಅವ್ರಿಗೆ ತೊಂದರೆ ಆಗಲಿಲ್ಲ. ಹಾಗೆ ಎಲ್ಲ ಧರ್ಮದವರು ಅವರ ಗುರು ನೆನೆಸಿದ್ರು. ಹಿಂದೂ ಧರ್ಮದವ ಕೊನೆಗಾಗಿ ಜಿಗ್ಯಾಕತ್ತಿದ್ದ, ಯಾರು ನೆನೆಸಲಿ, ಭಾಳಷ್ಟು ದೇವರುಗಳದಾವ ಅಂತೇಳಿ ಶಿವ ನೆನೆಸಿದ. ಏ ಶಿವ ಅಲ್ಲ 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 ತಡಿ, ನಾನು ವಿಷ್ಣು ನೆನೆಸ್ತೇನಂದ, ಬ್ರಹ್ಮ ನೆನೆಸ್ತೇನೆಂದ, ಗಣೇಶನಂದ, ಷಣ್ಮುಖನಂದ, ಇನ್ನೂ ಅನೇಕ ಮಹಾತ್ಮ ನೆನೆಸಿ ತೆಳಗೆ ಬಿದ್ದ. ಯಾರು ಅವ್ರು ಬರ್ತಾರಂತ ಇವರು, ಇವ್ರು ಬರ್ತಾರಂತ ಆ ದೇವತೆಗಳೆಲ್ಲ ಹಿಂದೆ ಸೇರ್ಕೊಂಡು ತೆಳಗೆ ಬಿದ್ದು ಕಾಲು ಮುರ್ಕೊಂಡ.
ಕಾಲು ಮುರ್ಕೊಂಡು ಒದ್ದಾಡಕತ್ತಿದ್ದ ಇವ ಹಿಂದೂ ಧರ್ಮದವ. ಅಲ್ಲೇ ಗಣೇಶ ಅಲ್ಲೇ ಇದ್ದ, ಕಲ್ ಮೇಲೆ ನಿಂತ್ಕೊಂಡು ಡ್ಯಾನ್ಸ್ ಮಾಡಕತ್ತಿದ್ದ. ಇವ ಅಂದ, ಅಲ್ಲೋ ನನಗೆ ಬಿದ್ದು ಕಾಲು ಮುರಿದು ನೋವಾಗಿ ನಾವು ಒದ್ದಾಡಕತ್ತೀನಿ, ನೀನು ಕಲ್ ಮೇಲೆ ನಿಂತ್ಕೊಂಡು ಡ್ಯಾನ್ಸ್ ಮಾಡಕತ್ತಿಲ್ಲ, ನಾನು ನೋಡಿ ಇದು ಸಭ್ಯತೆನ ಅಂದ. ಮತ್ತು ನೀನು ನನ್ನನ್ನು ಒಳ್ಳೆ ಸಂಭ್ರಮದಿಂದ ಸಡಗರದಿಂದ ಮೆರವಣಿಗೆ ಮಾಡ್ಕೊಂಡು ತಂದು ನನ್ನ ಮಂಟಪದಾಗಿಟ್ಟು 3 ದಿನ ಆದಮೇಲೆ ನನ್ನನ್ನು ನೀರಾಗಿ ಹೋಗಿ ಕಾಲಕ್ಕೆ ನೀನು ಸೆರೆ ಕುಡಿದು ಪಟಾಕ್ಷಿ ಸಿಡಿಸಿ ಸಂಭ್ರಮಿಸಿ ಕುಪ್ಪಳಿಸಿ ಆಮೇಲೆ ಇದನ್ನು ಹಾಕಿ ರಿಕಾರ್ಡ್ ಹಾಕಿ ಡ್ಯಾನ್ಸ್ ಮಾಡುತ್ತಾ ನನ್ನ ಹೋಗಿ ನೀರಾಗ ಹೋಗಿ ಮುಳುಗಿಸಿ ಬರ್ತಿಲ್ಲ, ಅವಾಗ ಕ್ಯಾಕಿ ಹೊಡ್ಕೊಂಡು ಅವಾಗ ಹೆಂಗಿರ್ತೈತಿ ಅಂತಂದಂತ. ಅದಕ್ಕಾಗಿ ಗಣೇಶನನ್ನು ಆ ರೀತಿ ಒಳಗೆ ಅವನ್ನ ಮುಳುಗಿಸಬಾರ್ದು, ಅವನ ಗೌರವದಿಂದ ನಾವು ಕಳಿಸಿ ಬರುವಂಥದ್ದನ್ನು ಇಟ್ಕೊಳ್ಬೇಕಂತ ಹೇಳಿ ನಿಮಗೆ ಗಣೇಶ ಚೌತಿಯ ಸಂದೇಶವನ್ನು ಎಲ್ಲರಿಗೂ ಕೂಡ ಸಂಪೂರ್ಣವಾಗಿ ತಿಳಿಸ್ತಾ ಇದ್ದೇವೆ. ಇದು ಶಿವನ ಕರುಣೆ.
ಸ್ನೇಹಿತರೆ, ನೋಡಿದ್ರಲ್ವಾ ಗಣೇಶನ ಹಬ್ಬದ ಉದ್ದೇಶ ಏನು, ಯಾಕೆ ಆಚರಣೆ ಮಾಡ್ತಾರೆ, ಯಾರು ಜಾರಿಗೆ ತಂದರು, ಆಗ ಯಾವ ಥರ ಮಾಡ್ತಿದ್ರು, ಬಟ್ ಇವಾಗ ಗಣೇಶನ ಹಬ್ಬ ಯಾವ ಥರ ಮಾಡ್ತಾರೆ ಅಂತ ಎಲ್ಲ ಮಾಹಿತಿ ಕೂಡ ನಮ್ಮ ಗುರುಗಳು ಕೊಟ್ಟರು. ಅವರಿಗೆ ನಾನು ಯಾವಾಗಲೂ ಚಿರಋಣಿ ಆಗಿರ್ತೀನಿ. ಇನ್ನೊಂದು ಹೇಳ್ತೀನಿ, ನಮಗೆ ಗುರು ಅಂತ ಇರೋದು ಇವರೇ. ಗುರು ಇಲ್ಲದೆ ಗುರಿ ಮುಟ್ಟೋಕ್ಕಾಗಲ್ಲ. ಗುರು ಅಂತ ನಮಗೆ ಅವರೇ, ಇವರೇ ಶ್ರೀ ಶ್ರೀ ಚನ್ನಬಸವ ಶಿವಯೋಗಿಗಳು, ಗುಡ್ಡದ ವಿರಕ್ತಮಠ, ನೀಲಗುಂದ. ಸೊ ನೀವೇನಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಎಲ್ರಿಗೂ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೀಯಾಗಿ ಯಾವುದೇ ರೀತಿ ದುಡ್ಡು ಕಟ್ಟಾಗಲ್ಲ. ಗಣೇಶನ ಹಬ್ಬದ ಮಾಹಿತಿ ಇನ್ನೂ ಯಾರಿಗೂ ಗೊತ್ತಿಲ್ಲ, ಆದಷ್ಟು ಈ ವಿಡಿಯೋ ಶೇರ್ ಮಾಡಿ. ಇದೇ ಥರ ವಿಡಿಯೋಸ್ ಮಾಡ್ತಾ ಇರ್ತೀನಿ, ನಿಮ್ಮ ಸಪೋರ್ಟ್ ಇರಬೇಕು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ Mr allrounder 17 YouTube channel.